Yaksha You Tuber ಗೆ ಸ್ವಾಗತ. ಇಂದು ನಾವು ನಾರಾವಿಯಲ್ಲಿ ಒಂದು 5 ಸೆನ್ಸ್ ಜಾಗದಲ್ಲಿರುವ ಮನೆಯ ಬಗ್ಗೆ ತಿಳಿಯೋಣ. ನಾರಾವಿಯ ಪೇಟೆಗೆ ಹತ್ತಿರವಾಗಿ 5 ಸೆನ್ಸ್ ಜಾಗದಲ್ಲಿ ಒಂದು ಸುಸಜ್ಜಿತವಾದ ಮನೆ ಇದೆ. ಈ ಮನೆಯಲ್ಲಿ ಒಂದೆರಡು ಬೆಡ್ರೂಮ್ಗಳು, ಹಾಲ್, ಕಿಚನ್, ಡೈನಿಂಗ್ ರೂಮ್ ಎಲ್ಲ ಇದೆ. ಈ ಮನೆಯನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ನಾರಾವಿ, ಕಾರ್ಕಳ ತಾಲೂಕು ನಾರಾವಿಯಲ್ಲಿ ಬರ್ತದೆ. ಇದು 5 ಸೆನ್ಸ್ ಜಾಗದಲ್ಲಿದೆ. 5 ಸೆನ್ಸ್ ಜಾಗದಲ್ಲಿರುವ ಈ ಮನೆಗೆ ನಿಮಗೆ ಇದರ ಬೆಲೆ 28 ಲಕ್ಷ ರೂಪಾಯಿ. 28 ಲಕ್ಷ ರೂಪಾಯಿ ಆದರೂ ಇದು ನೆಗೋಷಿಯಬಲ್ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಬೋದು. ಹಾಗಾಗಿ ಅತಿ ಚಂದದ ಮನೆ. ಯಾರಾದರೂ ಬೇಕಿದ್ದರೆ ನಮ್ಮ ಅಲ್ಲಿ ಸ್ಕ್ರೀನಲ್ಲಿ ಕಾಣುವ ನಂಬರ್ಗೆ ಕಾಲ್ ಮಾಡಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಬಹುದು. ಅದು ಚಂದದ ಮನೆ, ಫರ್ನಿಚರ್ ಕೂಡ ಇದೆ. ಹಾಗೆ ಫರ್ನಿಶ್ಡ್ ಹೌಸ್. ಯಾವುದಾದ್ರೂ ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಾರಾವಿ, ಕಾರ್ಕಳ ತಾಲೂಕು ನಾರಾವಿಯಲ್ಲಿ ಬರ್ತದೆ ಮನೆ. ಕಿಚನ್ ಕೂಡ ಚೆನ್ನಾಗಿದೆ. ಹಾಗಾಗಿ ಯಾರಿಗಾದರೂ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಾರಾವಿಯಲ್ಲಿ 5 ಸೆನ್ಸ್ ಜಾಗದಲ್ಲಿ ಒಂದು ಸುಸಜ್ಜಿತವಾದ ಮನೆ, ತುಂಬ ಚೆನ್ನಾಗಿದೆ. ಫ್ರಂಟ್ ಕೂಡ ತುಂಬ ಚೆನ್ನಾಗಿದೆ. ಹೊರಗಡೆ ಎಲ್ಲ ಇಂಟರ್ಲಾಕ್ ಎಲ್ಲ ಹಾಕಿ ಚೆಂದ ಮಾಡಿ ಇಟ್ಟಿದ್ದಾರೆ. ಗೇಟ್ ಎಲ್ಲ ಒಳ್ಳೆಯದಾಗಿದೆ ನೋಡಿ, ಕಾಣ್ತಾರಲ್ಲ. 5 ಸೆನ್ಸ್ ಜಾಗದಲ್ಲಿರುವ ಒಂದು ಮೇನ್ ಡೋರ್ ಕೂಡ ತುಂಬ ಚೆನ್ನಾಗಿದೆ. 5 ಸೆನ್ಸ್ ಜಾಗದಲ್ಲಿರುವಂತಹ ಮನೆ. ಇದರ ಬೆಲೆ 28 ಲಕ್ಷ ರೂಪಾಯಿ ಮಾತ್ರ. ಬೇಕಿದ್ದರೂ ಸಂಪರ್ಕಿಸಿ. ಮತ್ತು ನಮ್ಮ Yaksha You Tuber ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನನ್ನು ಒತ್ತಿರಿ. ಕಿಚನ್ ಕೂಡ ಡಬಲ್ ಸೈಡ್ ಕೌಂಟರ್ ಇದೆ. ಹಾಲ್ ಕೂಡ ಅತಿ ಚೆನ್ನಾಗಿದೆ ನೋಡಿ. ಹಾಲ್ನ ಚಿತ್ರಣ, ಬೆಡ್ರೂಮ್, ಇನ್ನೊಂದು ಬೆಡ್ರೂಮ್, ಇದು ಹಾಲು. Bathroom attached, kitchen. ನಮಸ್ತೆ, ಜೈ ಹಿಂದ್. ಸಂಪರ್ಕಿಸಿ.